ನಮಸ್ತೆ, ಇವತ್ತು ನಾನು miracle flax drink ಅಥವಾ ಅಗಸೆ ಬೀಜ ಮಜ್ಜಿಗೆ ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಬೇಕಾಗಿರುವಂಥ ಸಾಮಗ್ರಿಗಳು: ಅಗಸೆ ಬೀಜ, ಅರಿಶಿನ ಪುಡಿ, ಮೆಂತ್ಯ ಪುಡಿ, ಚಕ್ಕೆ ಪುಡಿ, ಜೀರಿಗೆ ಪುಡಿ, ಉಪ್ಪು, ಆಮೇಲೆ ಮೊಸರು. ಈ ಅಗಸೆ ಬೀಜ ಡ್ರಿಂಕ್ ಮಾಡೋಕ್ಕಿಂತ ಮೊದಲೇ ಇದ್ರ ಬಗ್ಗೆ ಒಂದು 2-3 ಪಾಯಿಂಟ್ಸ್ನ ನಾವು ಗಮನದಲ್ಲಿ ಇಟ್ಕೊಳ್ಬೇಕು. ಏನಪ್ಪ ಅಂತ ಅಂದರೆ, ಇದು ನಾವು ಅಂಗಡಿಯಿಂದ ತಂದ ಮೇಲೆ ಇದನ್ನು ನೀರಲ್ಲಿ ತೊಳಿಬಾರ್ದು. ಇದನ್ನು ಒಂದು ಬಟ್ಟೆಯಲ್ಲಿ ಒರೆಸ್ಬಿಟ್ಟು ಬಾಕ್ಸಲ್ಲಿ ಹಾಕಿ ಪ್ರಿಸರ್ವ್ ಮಾಡಿ ಇಟ್ಕೋಬೋದು. ಇದನ್ನು ಬಿಸಿ ಮಾಡಬಾರ್ದು, ಆಮೇಲೆ ಪುಡಿ ಮಾಡಿ ಇಟ್ಕೊಳ್ಬಾರ್ದು. ಇವು ಮೂರನ್ನು ನಾವು ಚೆನ್ನಾಗಿ ಜ್ಞಾಪಕದಲ್ಲಿ ಇಟ್ಕೋಬೇಕು. ಇವಾಗ ಈ ಅಗಸೆ ಬೀಜ ಏನಪ್ಪ ಅಂತ ಅಂದರೆ, ಇದರಲ್ಲಿ ಮ್ಯಾಕ್ಸಿಮಮ್ ಒಮೆಗಾ-3 ಫ್ಯಾಟಿ ಆ್ಯಸಿಡ್ಸ್ ಇದೆ. ಆಮೇಲೆ ಇದರಲ್ಲಿ ಲಿಗ್ನನ್ಸು ಜಾಸ್ತಿ ಇದೆ, ಆಮೇಲೆ ಮ್ಯೂಸಿಲೇಜ್ ಗಮ್ಸ್ ಇದೆ. ಇದು ಎಷ್ಟು ಹೆಲ್ತಿ ಇದೆ ಅಂದರೆ, ಮನೆಯಲ್ಲಿ ದಿವಸ ಚಿಕ್ಕವರಿಂದ ಹಿಡಿದು ದೊಡ್ಡೋರ್ವರೆಗೂ ಇದನ್ನ ಸೇವನೆ ಮಾಡ್ಬೋದು. ಇದನ್ನು ಮಾಡೋ ರೀತಿ ತುಂಬ ಸುಲಭವಾಗಿ ನಾವು ಡಿಸೈನ್ ಮಾಡಿದ್ದೀವಿ. ಇದು ಆ್ಯಕ್ಚುಲಿ ಹೇಳಬೇಕು ಅಂದರೆ, ಜರ್ಮನಿಯಲ್ಲಿರೋ ಒಬ್ಬರು ಸೈಂಟಿಸ್ಟು ಜೊಹಾನಾ ಬಡ್ವಿಗ್ ಅಂತ, ಅವ್ರದ್ದು ರೆಸಿಪಿ ಮೇಲೆ ಆಧಾರಿತವಾಗಿದೆ ಇದು. ಎಸ್ಪೆಷಲಿ ಕ್ಯಾನ್ಸರ್ ಪೇಷಂಟ್ಸ್ಗೆ ತುಂಬ ಒಳ್ಳೆ ಡ್ರಿಂಕ್ ಇದು. ಇದು ಸೇವನೆ ಮಾಡೋದ್ರಿಂದ ನಮಗೆ ಯಾವ ಥರದ life style diseases like diabetes, arthritis, ಆಮೇಲೆ ಹೃದಯ ರೋಗಗಳು, ಇದು ಯಾವುದೂ ಬರಲ್ಲ ನಮಗೆ. ಆಮೇಲೆ ನಾವು ಯೂಸ್ ಮಾಡಿರೋ ಎಲ್ಲ ವಸ್ತುಗಳನ್ನು ಇಲ್ಲಿ ಇಂಗ್ರೀಡಿಯೆಂಟ್ಸು ಮನೆಯಲ್ಲಿ ಯಾವಾಗಲೂ ಇರುವಂಥ ಇಂಗ್ರೀಡಿಯೆಂಟ್ಸ್ನೇ ನಾವು ಯೂಸ್ ಮಾಡಿದ್ದೀವಿ ಇದರಲ್ಲಿ. ಈಗ ನಾನು ನಿಮಗೆ ತೋರಿಸ್ಕೊಡ್ತೀನಿ ಇದು ಹೇಗೆ ಯೂಸ್ ಮಾಡೋದು ಅಂತ. ಇನ್ನೂ ಒಂದು ಜ್ಞಾಪಕದಲ್ಲಿ ಏನು ಇಟ್ಕೋಬೇಕು ಅಂದರೆ, ನಾವು ಯಾವುದೇ ಸಪ್ಲಿಮೆಂಟು ಹೊಸದಾಗೆ ತಗೊಳ್ಬೇಕಾದ್ರೆ please refer to your nutritionist. Generally ಇದು ಯಾರಿಗೂ ಎಲರ್ಜಿ ಆಗಲ್ಲ, ಬಟ್ ಇದೊಂದು ಸ್ವಲ್ಪ ಹೀಟ್ ಇದೆ ಅಂತ ಹೇಳ್ತಾರೆ ಜನ. ಬಟ್ ಫಾರ್ that ಏನು ಮಾಡ್ಬೋದು ಅಂತ ಅಂದರೆ, ನೀವು ಈಗ ಸಲಾಡ್ಸ್ನ ಇನ್ಕ್ಲೂಡ್ ಮಾಡ್ಬೋದು ನಿಮ್ಮ ಫುಡ್ಡಲ್ಲಿ, ಆಮೇಲೆ ಸೌತೆಕಾಯಿ ಆ ಥರದನ್ನ ನೀವು ಯೂಸ್ ಮಾಡ್ಬೋದು, ಸೊ that compensate ಆಗುತ್ತೆ. ಈಗ ನಾನು ನಿಮಗೆ ಹೇಳ್ಕೊಡ್ತೀನಿ ಹೇಗೆ ಇದ್ರದ್ದು ಡ್ರಿಂಕ್ ಮಾಡೋದು ಅಂತ.
ಈ ಅಗಸೆ ಮಜ್ಜಿಗೆ ಮಾಡೋಕ್ಕೆ ನಾನಿವಾಗ ಸ್ಟಾರ್ಟ್ ಮಾಡ್ತೀನಿ. ಇದಕ್ಕೆ 1 ಟೇಬಲ್ ಸ್ಪೂನ್ ಅಥವಾ ಇದು 15 ಗ್ರಾಮ್ಸ್, ಒಬ್ಬರಿಗೆ ಬೇಕಾಗಿರೋದು 1 ಟೇಬಲ್ ಸ್ಪೂನ್ ಸಾಕು ಒಂದು ದಿವಸಕ್ಕೆ. ಇದನ್ನು ಕಾಫಿ ಗ್ರೈಂಡರಲ್ಲಿ ಮಿಕ್ಸ್ ಮಾಡ್ಬೋದು. ಎಲ್ಲರ ಹತ್ರ ಕಾಫಿ ಗ್ರೈಂಡರ್ ಇರಲ್ಲ. ಇನ್ಸ್ಟೆಡ್ ಆಫ್ that ಇದಕ್ಕೆ ಬದಲಾಗಿ ನಾವೇನು ಮಾಡ್ಬೋದು, ಮಿಕ್ಸಿ ಜಾರ್ದು 3 ಜಾರ್ ಇರುತ್ತೆ, ಎಲ್ಲದಕ್ಕಿಂತ ಚಿಕ್ಕ ಜಾರ್ ಇರುತ್ತಲ್ಲ, ಅದರಲ್ಲಿ ನೀವು ಯೂಸ್ ಮಾಡ್ಬೋದು ಇದನ್ನು. ಇವಾಗ ನಾನು ಮಿಕ್ಸ್ ಮಾಡ್ತೀನಿ ಇದನ್ನು. ಚೆನ್ನಾಗೇ ಯಾವಾಗಲೂ ಪುಡಿ ಮಾಡಬೇಕು. ಇದು ಹಾಗೇ ಚ್ಯೂ ಮಾಡಿ ತಿನ್ನೋಣ ಅಂತ ಅಂದರೆ ಇದು ಎಷ್ಟು ಟಫ್ ಇದೆ ಅಂದರೆ ನೀವು ತಿಂದ್ರೂ ಇದು ಅನ್ಡೈಜೆಸ್ಟೆಡ್ ಆಗಿ ಹೊರಗೆ ಬರುತ್ತೆ. ಅದಕ್ಕೆ ಫಾರ್ ಈಸಿ ಅಬ್ಸಾರ್ಪ್ಷನ್, ಸೆಲ್ ಒಳಗೆ ಚೆನ್ನಾಗೇ ಇದು ಅಬ್ಸಾರ್ಬ್ ಆಗಬೇಕು ಅಂದರೆ ಇದನ್ನು ನಾವು ಚೆನ್ನಾಗೆ ಗ್ರೈಂಡ್ ಮಾಡಬೇಕು. ಆಮೇಲೆ ಇದು ಇನ್ನೊಂದೇನು ಅಂದರೆ ಪಾಯಿಂಟು, ನಮ್ಗೆ ಯಾವಾಗ ಬೇಕೋ ಆವಾಗಲೇ ಗ್ರೈಂಡ್ ಮಾಡಬೇಕು. ಆಮೇಲೆ ಮಾಡಾಗಿ 15 ನಿಮಿಷದ ಒಳಗೆ ಇದನ್ನು ನಾವು ಕನ್ಸ್ಯೂಮ್ ಮಾಡಬೇಕು. ಇಲ್ಲ ಅಂದರೆ ಅದು ಆಕ್ಸಿಡೈಸ್ ಆಗುತ್ತೆ, ರ್ಯಾನ್ಸಿಡ್ ಆಗುತ್ತೆ, ಅದು ನಮ್ಮ ಬಾಡಿಗೆ ಏನೂ ಉಪಯೋಗ ಆಗಲ್ಲ. ಆಮೇಲೆ ಇದನ್ನ ಮಾಡಿದ್ದಾದಮೇಲೆ ರೆಫ್ರಿಜರೇಟ್ ಮಾಡಬಾರ್ದು, ಮಾಡಿದ ತಕ್ಷಣ ಕುಡಿಬೇಕು. ಈಗ ನಾನು ತೋರಿಸ್ತೀನಿ, ಇದನ್ನ ಪುಡಿ ಮಾಡ್ತಾಯಿದ್ದೀನಿ. ಹೀಗೆ ಪುಡಿ ಮಾಡಿದ್ದ flax ಅಗಸೆ ಬೀಜನ ಈ ದೊಡ್ಡ ಮಿಕ್ಸಿ ಇರುತ್ತಲ್ಲ, ಇದರಲ್ಲಿ ಒಂದು ಬೌಲಷ್ಟು ಅಂದರೆ 100 ಗ್ರಾಮ್ಸ್ ಅಷ್ಟು ಮೊಸರು ಹಾಕೋಬೇಕು. ಈಗ ಮೊಸರನ್ನೇ ಯಾಕೆ ಯೂಸ್ ಮಾಡಬೇಕು ಅಂತ ಅಂದರೆ, ಈಗ flax ಇದರಲ್ಲಿ ಎಣ್ಣೆ ಅಂಶ ಜಾಸ್ತಿ ಇದೆ, ಇದು ಆಯಿಲ್ ಸಾಲ್ಯುಬಲ್ ಫ್ಯಾಟಿ ಆ್ಯಸಿಡ್ಸು. ಇದನ್ನು ವಾಟರ್ ಸಾಲ್ಯುಬಲ್ ಫ್ಯಾಟಿ ಆ್ಯಸಿಡ್ಸ್ಗೆ ನಾವು ಕನ್ವರ್ಟ್ ಮಾಡೋಕ್ಕೆ ಸಲ್ಫ್ಯೂರೇಟೆಡ್ ಅಮೈನೋ ಆ್ಯಸಿಡ್ಸ್ ಅಂದರೆ ಈ ಮೊಸರಲ್ಲಿ ಅದಿದೆ. ಅದೇನು ಮಾಡುತ್ತೆ ಅಂದರೆ ಇವೆರಡು ಬ್ಲೆಂಡ್ ಮಾಡಿ ನಾವು ಕುಡಿದಾಗ ಅದು ಸೆಲ್ ಒಳಗಡೆ ಈಸಿಯಾಗಿ ಅಬ್ಸಾರ್ಬ್ ಆಗುತ್ತೆ, ಜಾಸ್ತಿ ಆಕ್ಸಿಜನ್ನ ಪಂಪ್ ಮಾಡುತ್ತೆ. ಸೊ because of that ಇದು ಮೊಸರನ್ನೇ ಯೂಸ್ ಮಾಡಬೇಕು. ಆ್ಯಕ್ಚುಯಲಾಗಿ ರೆಸಿಪಿಯಲ್ಲಿ ಚೀಸ್ ಯೂಸ್ ಮಾಡಬೇಕು ಅಂತ ಹೇಳಿದ್ದಾರೆ, ಆದರೆ ನಾವು ಅದಕ್ಕೆ ಬದಲಾಗಿ ನಮಗೆ ಇಲ್ಲಿ ಸುಲಭವಾಗಿ ಮನೆಯಲ್ಲಿ ಸಿಗುವಂಥ ಮೊಸರನ್ನ ನಾವು ಯೂಸ್ ಮಾಡ್ತಾಯಿದ್ದೀವಿ. ರೇಷಿಯೋ ಏನು ಅಂದರೆ 1:6 ಇರಬೇಕು. ಅಂದರೆ ನಾವೀಗ 1 ಟೇಬಲ್ ಸ್ಪೂನ್ ಪೌಡ್ರ್ ನಾವು ಇದನ್ನ ತೊಗೊಂಡ್ರೆ, ಅಗಸೆ ಬೀಜ 1 ಟೇಬಲ್ ಸ್ಪೂನ್ ನಾವೀಗ ಮಿಕ್ಸಿ ಮಾಡ್ಕೊಂಡಿದ್ದೀವಿ, ಪುಡಿ ಮಾಡ್ಕೊಂಡಿದ್ದೀವಿ. ಇದ್ರದ್ದು 6 ಪಟ್ಟು ನಾವು ಮೊಸರು ತೊಗೋಬೇಕು ಯಾವಾಗಲೂ. ಸೊ ನಾವೀಗ ನಾನು ಆ್ಯಡ್ ಮಾಡ್ತೀನಿ ಮೊಸರು, ಪುಡಿ ಮಾಡ್ಕೊಂಡಿರೋ ಅಂಥ ಅಗಸೆ ಬೀಜ, ಆಮೇಲೆ half tea spoon, 1 teaspoon is 5 grams. So half teaspoon ಅಂತ ಅಂದರೆ ಅಬೌಟ್ 2.5 ಗ್ರಾಮ್ಸ್ ಬರುತ್ತೆ. ಈಗ ಇದು ಅರಿಶಿನ ಪುಡಿ, ಮೆಂತ್ಯ ಪುಡಿ, ಇದು ಚಕ್ಕೆ ಪುಡಿ, ಆಮೇಲೆ ಜೀರಿಗೆ ಪುಡಿ, ಆಮೇಲೆ ಉಪ್ಪನ್ನು, ಇದು ಆಪ್ಷನಲ್ಲು, ಇದು ಬರೀ ಟೇಸ್ಟ್ಗೋಸ್ಕರ ನಾವು ಇಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ಇದು ರೋಸ್ಟೆಡ್ ಜೀರಿಗೆ ಪುಡಿ, ಅಂದರೆ ಹುರಿದಿರುವಂಥ ಜೀರಿಗೆ ಪುಡಿ ಯೂಸ್ ಮಾಡ್ತಾಯಿದ್ದೀನಿ. ಆಮೇಲೆ ಸಾಲ್ಟು, ಇದು ನಿಮಗೆ ತಕ್ಕಷ್ಟು ಟೇಸ್ಟ್ಗೆ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ಅರಿಶಿನ, ಆಮೇಲೆ ಮೆಂತ್ಯ ಪುಡಿ, ಆಮೇಲೆ ಚಕ್ಕೆ ಪುಡಿ ಏನಕ್ಕೆ ಯೂಸ್ ಮಾಡ್ತಾಯಿದ್ದೀವಿ ಅಂದರೆ, ಅರಿಶಿನ is anti inflammatory, antiseptic, ಆಮೇಲೆ ಆ್ಯಂಟಿ ಆಕ್ಸಿಡೆಂಟ್, ಆಮೇಲೆ ಇದು ಆ್ಯಂಟಿ ಕ್ಯಾನ್ಸರಸ್ ಕೂಡ. ಆಮೇಲೆ ಮೆಂತ್ಯ ಪುಡಿ ಇದು ಕೊಲೆಸ್ಟ್ರಾಲ್ನ ಲೋ ಮಾಡುತ್ತೆ, ಆಮೇಲೆ ಹಾರ್ಟ್ ಡಿಸೀಸ್ನ ಕಂಟ್ರೋಲ್ ಮಾಡುತ್ತೆ. ಆಮೇಲೆ ಚಕ್ಕೆ ಪುಡಿ, this is also ಒಂದು ವೆಯ್ಟ್ ರಿಡ್ಯೂಸ್ ಆಗುತ್ತೆ, ಆಮೇಲೆ it lowers blood sugar, ಆಮೇಲೆ it is anti cancerous too. ಅದಕ್ಕೆ ನಾವು ಇವಿಷ್ಟು ಇಂಗ್ರೀಡಿಯೆಂಟ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನಾವು ಈಗ ಒಂದು ಚರ್ನ್ ಕೊಡಬೇಕಿದ್ನ. ಈಗ ಮೊದಲೇ ನೀವು ನೀರು ಹಾಕ್ಬಿಟ್ಟು ಇದನ್ನು ಮಜ್ಜಿಗೆ ಮಾಡಿದ್ರೆ ಗಂಟು ಗಂಟು ಬಂದ್ಬಿಡುತ್ತೆ, ಅದು ಸರಿಯಾಗಿ ಮಿಕ್ಸ್ ಆಗಲ್ಲ. ಸೊ ಅದಕ್ಕೆ ಏನು ಮಾಡಬೇಕು ಅಂದರೆ ಫಸ್ಟು ಒಂದು ಚರ್ನ್ ಕೊಡಿ. ಒಂದು ಚರ್ನ್ ಕೊಟ್ಟಾದಮೇಲೆ ಆಮೇಲೆ ಇದಕ್ಕೆ ನೀರನ್ನು ಸ್ವಲ್ಪ ಆ್ಯಡ್ ಮಾಡಿಕೊಂಡು, ನೀರನ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗೆ ಇದನ್ನು ಮಜ್ಜಿಗೆ ಥರ ಇದು ಮಾಡ್ಕೋಬೇಕು, ಏನೋ ಬ್ಲೆಂಡ್ ಮಾಡ್ಕೊಳ್ಬೇಕು. ಹೀಗೆ ಬ್ಲೆಂಡ್ ಮಾಡ್ಕೊಂಡಿದ್ದನ್ನ ನೀವು ಆವಾಗಲೇ ಕನ್ಸ್ಯೂಮ್ ಮಾಡಬೇಕು. ಇದನ್ನು ಫ್ರಿಜ್ಜಲ್ಲಿ ಯಾವಾಗಲೂ ಇಡಬಾರ್ದು. ಆಮೇಲೆ ಇದನ್ನ ಮಾಡಿಟ್ಕೊಂಡು ಆಮೇಲೆ ಕುಡಿಯೋಣ ನಿಧಾನವಾಗಿ ಅಂತಲೂ ಮಾಡಬಾರ್ದು, ಯಾಕಂದರೆ ಅದು ಏನೂ ಉಪಯೋಗ ಆಗಲ್ಲ. So I am taking it in a glass. So ಅಗಸೆ ಮಜ್ಜಿಗೆ ತಯಾರಾಗಿದೆ. ಇದನ್ನು ಮನೆಯಲ್ಲಿ ಚಿಕ್ಕ ಮಕ್ಕಳು, ದೊಡ್ಡವರು ಎಲ್ಲರೂ ತಗೊಳ್ಬೋದು.